ಎಲ್ಲರಿಗೂ ನಮಸ್ಕಾರ. A T V Karnataka YouTube ಚಾನೆಲ್ನ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ಪ್ರೀತಿಯ ಸ್ವಾಗತ. ಮಿಥುನ ರಾಶಿಯ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಸಂಪೂರ್ಣ ವರ್ಷ ಭವಿಷ್ಯ ಹೇಗಿರುತ್ತದೆ, ಮಿಥುನ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳು ದೊರೆಯುತ್ತದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಹಾಗೇನೆ ಅಶುಭ ಫಲಗಳಿಗೆ ಪರಿಹಾರವೇನು, ಮಿಥುನ ರಾಶಿಯವರು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಅವರ ಜೀವನವನ್ನು ಹೇಗೆ ಕಳೆಯಲಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮಿಥುನ ರಾಶಿಗೆ ಎಪ್ಪತ್ತು ಪರ್ಸೆಂಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚೆನ್ನಾಗಿದ್ರೆ ಇನ್ನು ಮೂವತ್ತು ಪರ್ಸೆಂಟ್ ಸ್ವಲ್ಪ ತೊಂದರೆಗಳು ಕೂಡ ಬರಬಹುದು. ಅದಕ್ಕೆ ಪರಿಹಾರ ಏನು ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ನೀವೇನಾದರೂ ಮಿಥುನ ರಾಶಿಯವರಾಗಿದ್ದರೆ, ಮಿಥುನ ರಾಶಿಯನ್ನು ಇಷ್ಟಪಡುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ಮಿಥುನ ರಾಶಿಯವರಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಮಿಥುನ ರಾಶಿಯವರು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಎಪ್ಪತ್ತು ಪರ್ಸೆಂಟ್ ತುಂಬಾನೇ ಚೆನ್ನಾಗಿ ಅವರ ಜೀವನವನ್ನು ಮಾಡುತ್ತಾರೆ. ಇನ್ನು ಸ್ವಲ್ಪ ಅಂದರೆ ಮೂವತ್ತು ಪರ್ಸೆಂಟ್ ಅವರಿಗೆ ಅಶುಭ ಫಲಗಳು ಕೂಡ ಕಾಣಸಿಗುತ್ತದೆ. ಇನ್ನು ಅಶುಭ ಫಲಗಳಿಗೆ ಪರಿಹಾರವನ್ನು ಕೂಡ ಮಿಥುನ ರಾಶಿಯವರು ಈ ವರ್ಷದಲ್ಲಿ ಮಾಡಿಕೊಳ್ಳಬಹುದು. ಹಾಗಾದರೆ ಮಿಶ್ ಮಿಥುನ ರಾಶಿಯವರ ಶುಭ ಫಲಗಳು ಯಾವ್ಯಾವು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ನೋಡಿ. ಮಿಥುನ ರಾಶಿಯವರಿಗೆ ಎಪ್ಪತ್ತು ಪರ್ಸೆಂಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚೆನ್ನಾಗಿರುತ್ತೆ. ಗುರು ಗ್ರಹದಿಂದ ಎಪ್ಪತ್ತು ಪರ್ಸೆಂಟು ಮಿಥುನ ರಾಶಿಯವರಿಗೆ ಲಾಭದಾಯಕವಾದ ವರ್ಷ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಗುರುವಿನ ಬದಲಾವಣೆಯಿಂದ ಮಿಥುನ ರಾಶಿಯವರಿಗೆ ಎಪ್ಪತ್ತು ಪರ್ಸೆಂಟ್ ತುಂಬಾನೇ ಅದ್ಭುತವಾಗಿರುತ್ತದೆ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಮಿಥುನ ರಾಶಿಯ ಅಧಿಪತಿ ಬಂದು ಬುಧ ಗ್ರಹ. ಬುಧ ಗ್ರಹ ಮಿಥುನ ರಾಶಿಯವರಿಗೆ ಒಳ್ಳೆಯ ಗ್ರಹದಲ್ಲೇ ಇರುವುದರಿಂದ ಮಿಥುನ ರಾಶಿಯವರಿಗೆ ಆಲ್ಮೋಸ್ಟ್ ಒಳ್ಳೆಯದಾಗುತ್ತೆ ಅಂತಾನೆ ಹೇಳಬಹುದು. ಮಿಥುನ ರಾಶಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಅದ್ಭುತದಾಯಕವಾಗಿರುತ್ತದೆ ಅಂತಾನೆ ಹೇಳ್ಬಹುದು. ಮಿಥುನ ರಾಶಿಯ ವಿದ್ಯಾರ್ಥಿಗಳೇನಾದರೂ ಯಾವುದಾದ್ರೂ ಎಕ್ಸಾಮ್ ಬರೀತಿದ್ರೆ, ಅದರಲ್ಲಿ ಪಾಸ್ ಆಗಬೇಕು ಅಂತ ಬಯಸ್ತಿದ್ರೆ, ಅಥವಾ ನೀವೇನಾದರೂ ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ರೆ, ಇದೆಲ್ಲವೂ ಕೂಡ ಮಿಥುನ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಡೆಯುತ್ತೆ. ವಿದ್ಯಾರ್ಥಿಗಳೇನಾದರೂ ವಿದೇಶದಲ್ಲಿ ಹೋಗಿ ಓದಬೇಕು ಅಂತ ಅಂದ್ಕೊಂಡಿದ್ರೆ, ತಮ್ಮ ವ್ಯಾಸಂಗನ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ರೆ, ಖಂಡಿತವಾಗಿಯೂ ಕೂಡ ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಮಿಥುನ ರಾಶಿಯ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬಾನೇ ಅದೃಷ್ಟದಾಯಕವಾದ ವರ್ಷ ಅಂತಾನೆ ಹೇಳ್ಬಹುದು.
ಇನ್ನು ವ್ಯಾಪಾರಸ್ಥರಿಗೆ ತುಂಬ ಅಂದರೆ ತುಂಬಾನೇ ಲಾಭ ಆಗುತ್ತೆ. ವ್ಯಾಪಾರಸ್ಥರು ನೀವು ಸಣ್ಣ ಪುಟ್ಟ ವ್ಯಾಪಾರದಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಾಪಾರ ನಡೆಸ್ತಿದ್ರು ಕೂಡ ನಿಮಗೆ ಈ ವರ್ಷ ಲಾಭ ಅಂದರೆ ಲಾಭ ಅಂತಾನೆ ಹೇಳ್ಬಹುದು. ಇನ್ನು ವಿದೇಶಕ್ಕೆ ಹೋಗುವಂತಹ ಕನಸು ಈ ರಾಶಿಯವರಿಗೆ ಈಡೇರುತ್ತೆ. ಹೇಳಿದ್ನಲ್ಲ, ವಿದ್ಯಾರ್ಥಿಗಳು ಆಗಿರಬಹುದು ಅಥವಾ ಯಾರಾದರೂ ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿರಬಹುದು, ಅಂಥವರು ಎಲ್ರಿಗೂ ಕೂಡ ವಿದೇಶಕ್ಕೆ ಹೋಗುವಂತಹ ನಿಮ್ಮ ಕನಸುಗಳು ಈ ಸಮಯದಲ್ಲಿ ಖಂಡಿತವಾಗ್ಲೂ ಕೂಡ ನಿಮಗೆ ಈಡೇರುತ್ತೆ ಅಂತಾನೆ ಹೇಳ್ಬಹುದು. ವ್ಯವಸಾಯ ಮಾಡುವವರಿಗಂತೂ ಒಳ್ಳೆ ಯೋಗ ಇರುತ್ತೆ. ಹೌದು, ರೈತಾಪಿ ವರ್ಗದವರಿರ್ತಾರಲ್ಲ ಅವರಿಗಂತೂ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನೀವು ಹತ್ತು ಸಾವಿರ ಇಪ್ಪತ್ತು ಸಾವಿರ ಇನ್ವೆಸ್ಟ್ ಮಾಡಿ ಲಕ್ಷಾಂತರ ರೂಪಾಯಿ ಲಾಭನ ತೆಗಿಬೋದು. ಆ ಥರ ವರ್ಷ ಮಿಥುನ ರಾಶಿಯವರಿಗೆ ಈ ವರ್ಷದಲ್ಲಿ ಕಾಣ ಸಿಗುತ್ತೆ. ಕೊಂಡು ಮಾರುವವರಿಗೂ ಕೂಡ ಒಳ್ಳೇದಾಗುತ್ತೆ. ನೀವೇನಾದರೂ ತಗೊಂಡು ಅದನ್ನ ಜಾಸ್ತಿ ದುಡ್ಡಿಗೆ ಮಾರಬೇಕು ಅಂತ ಯೋಚನೆ ಮಾಡ್ತಿರ್ತೀರ, ಅದು ಕೂಡ ಅದರಲ್ಲೂ ಕೂಡ ನಿಮಗೆ ವಿಪರೀತವಾದ ಲಾಭ ಅನ್ನೋದೇ ಆಗುತ್ತೆ. ಷೇರು ಮಾರುಕಟ್ಟೆಯವರಿಗೆ ಒಳ್ಳೇದಾಗುತ್ತೆ. ಭೂಮಿ ಬಗ್ಗೆ ಕೆಲಸ ಮಾಡುವವರಿಗೂ ಕೂಡ ಒಳ್ಳೇದಾಗುತ್ತೆ. ಷೇರು ಮಾರುಕಟ್ಟೆಯಲ್ಲಿ ನೀವೇನಾದರೂ ಮ್ಯೂಚುವಲ್ ಫಂಡ್ಸು ಈ ಥರ ಏನಾದರೂ ಇನ್ವೆಸ್ಟ್ ಮಾಡ್ತಿರ್ತೀರಲ್ಲ, ಅವರಿಗಂತೂ ತುಂಬಾ ಲಾಭ ಆಗುತ್ತೆ. ಇದ್ರ ಜೊತೆಗೆ ಭೂಮಿ ಬಗ್ಗೆ ಕೆಲಸ ಮಾಡೋರು ಅಂದರೆ ಇವಾಗ ರಿಯಲ್ ಎಸ್ಟೇಟ್ ಮಾಡ್ತಿರ್ತಾರಲ್ಲ, ಈಗ ಕಟ್ಟಿಸಿರೋ ಮನೆ ಮಾರದೇ ಆಗಿರಬಹುದು, ಇಲ್ಲ ಇವರೇ ಮನೆ ಕಟ್ಟಿಸಿ ಮಾರದೇ ಆಗಿರಬಹುದು, ಭೂಮಿ ಮಾರೋದಾಗಿರಬಹುದು. ಈ ಥರ ಭೂಮಿಗೆ ಸಂಬಂಧಪಟ್ಟ ಯಾವುದೇ ಕೆಲಸ ಮಾಡ್ತಿರೋರ್ಗಾದ್ರೂ ಈ ವರ್ಷ ತುಂಬಾ ಲಾಭದಾಯಕವಾಗೇ ಇರುತ್ತೆ. ಇದರಲ್ಲಿ ನೀವು ಈ ವರ್ಷದಲ್ಲಿ ನೀವು ಜಾಸ್ತಿ ಅಂದರೆ ಜಾಸ್ತಿ ಹಣನ ಸಂಪಾದನೆ ಮಾಡ್ತೀರಾ. ಖಾಸಗಿ ಕೆಲಸಗಾರರಿಗೂ ಕೂಡ ಒಳ್ಳೆಯದಾಗತ್ತೆ. ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅಂಥವ್ರಿಗೂ ಕೂಡ ವಿಪರೀತ ಲಾಭ ಅನ್ನೋದಾಗತ್ತೆ. ಪ್ರಮೋಷನ್ಗಳು ಸಿಗುತ್ತೆ. ಈ ಪ್ರಮೋಷನ್ಗಳಿಗಿಂತ ನಿಮಗೆ ಖಂಡಿತವಾಗ್ಲೂ ಕೂಡ ಲಾಭ ಅನ್ನೋದು ಆಗುತ್ತೆ. ನಿಮ್ಮ ಖಾಸಗಿ ಕೆಲಸಗಾರರಿಗೆ ಸಂಬಳ ಹೆಚ್ಚಾಗಬಹುದು. ಈ ಥರ ಲಾಭ ಅನ್ನೋದು ಆಗುತ್ತೆ. ಅಕ್ಕ ತಂಗಿಯರ ಬಾಂಧವ್ಯ ಚೆನ್ನಾಗಿರುತ್ತೆ. ಮಿಥುನ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಅಕ್ಕ ತಂಗಿಯರೇನಾದ್ರೂ ಜಗಳ ಮಾಡ್ಕೊಂಡಿದ್ರೆ, ಈ ಥರ ಏನಾದರೂ ಬಿರುಕಿದ್ರೆ ನಿಮ್ಮ ಮಧ್ಯ, ಇದು ಕೂಡ ಕೊನೆಗೊಳ್ಳುತ್ತೆ. ಮನೆ ಕೊಳ್ಳುವ ಮತ್ತು ಕಟ್ಟುವಂತಹ ಯೋಗ ಇರುತ್ತೆ ಮಿಥುನ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ. ನೀವೇನಾದರೂ ಮನೆ ತಗೋಬೇಕು ಅಂತ ತುಂಬ ವರ್ಷದಿಂದ ಯೋಚನೆ ಮಾಡ್ತಿದ್ರೆ, ಸೈಟ್ ತಗೋಬೇಕು, ಭೂಮಿ ತಗೋಬೇಕು, ಜಮೀನು ತಗೋಬೇಕು ಅಂತ ಈ ರೀತಿ ನೀವು ಯೋಚನೆ ಮಾಡ್ತಿದ್ರೆ ನೀವು ಮನೆನಾರು ಕಟ್ಟಬಹುದು ಅಥವಾ ಭೂಮಿನಾದರೂ ಕೊಳ್ಬೋದು, ಸೈಟ್ ಆದರೂ ತಗೋಬಹುದು. ಈ ಥರ ಯೋಗ ಮಿಥುನ ರಾಶಿಯವ್ರಿಗೆ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಬರಲ್ಲ. ಮೊದಲೇ ಹೇಳಿಲ್ವಾ, ಗುರುಗ್ರಹ ನಿಮ್ಮ ರಾಶಿಯಲ್ಲಿ ತುಂಬಾನೇ ಚೆನ್ನಾಗಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ನೀವು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಅತ್ಯದ್ಭುತವಾಗಿರುತ್ತದೆ.
ಗಂಡ ಹೆಂಡತಿಯ ನಡುವೆ ಬಾಂಧವ್ಯ ಚೆನ್ನಾಗಿರುತ್ತೆ. ಇನ್ನೇನು ಜೀವನದಲ್ಲಿ ಇದೊಂದು ಚೆನ್ನಾಗಿದ್ರೆ ಸಾಕಲ್ಲ, ಮನೆ ತುಂಬಾನೇ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಗಂಡ ಹೆಂಡತಿ ಕೂಡ ಇವ್ರ ನಡುವೆ ಬಾಂಧವ್ಯ ಚೆನ್ನಾಗಿರುತ್ತೆ, ಜಗಳ ಆಡೋದು ಕಡಿಮೆ ಆಗುತ್ತೆ. ಇವಾಗ ನೋಡಿದ್ರಲ್ಲ, ಎಪ್ಪತ್ತು ಪರ್ಸೆಂಟು ಶುಭ ಫಲನೇ ಇದೆ. ಹಾಗಾದರೆ ಅಶುಭ ಫಲ ಬರಲ್ವಾ ಅಂತ ಯೋಚನೆ ಮಾಡ್ತಿದ್ರೆ ಅಶುಭ ಫಲ ಕೂಡ ಇದೆ ಮೂವತ್ತು ಪರ್ಸೆಂಟ್. ಅದು ಯಾವುದು ಅಂತ ನೋಡೋದಾದರೆ, ತಂದೆ ತಾಯಿಯ ಜೊತೆ ನೀವು ವಿವಾದಕ್ಕೆ ಹೆಚ್ಚಾಗ್ತೀರಾ. ಅಣ್ಣ ತಮ್ಮಂದಿರ ನಡುವೆ ಕಲಹಗಳು ಜಗಳಗಳು ಬರಬಹುದು. ಆರೋಗ್ಯ ಹಾಳಾಗತ್ತೆ. ನೋಡಿದ್ರಲ್ಲ, ಫಸ್ಟ್ ಆಫ್ ಆಲ್ ಕುಟುಂಬದಲ್ಲೇ ತೊಂದರೆ ಶುರುವಾದರೆ ನಮ್ಮ ಜೀವನದಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಹಾಗಾಗಿ ತಂದೆ ತಾಯಿಯ ಜೊತೆ ನೀವು ವಿವಾದಕ್ಕೆ ಹೆಚ್ಚಾಗಿ ಬೀಳ್ತೀರಾ. ಹಾಗೆ ಅದರಿಂದ ನಿಮ್ಮ ಆರೋಗ್ಯ ಕೂಡ ಹಾಳಾಗಬಹುದು. ಅಣ್ಣ ತಮ್ಮಂದರು ಇರ್ತಾರಲ್ಲ, ಅವರು ಭೂಮಿ ಈ ಥರ ಹೊಲ ಗದ್ದೆ ಮನೆ ಇದ್ ಇದೇ ವಿಷಯಕ್ಕೆ ಅಣ್ಣ ತಮ್ಮರು ಆಲ್ಮೋಸ್ಟ್ ಜಗಳ ಆಡ್ಕೊಳ್ಳೋದು, ಇದರಲ್ಲೂ ಕೂಡ ವಿಪರೀತ ಜಗಳ ಆಗಬಹುದು. ಪಾರ್ಟ್ನರ್ಶಿಪ್ಪು ಬಿಸ್ನೆಸ್ ಮಾಡ್ತಾರಲ್ಲ ಅಂಥವ್ರಿಗೆ ಈ ವರ್ಷದಲ್ಲಿ ಮೋಸ ಆಗಬಹುದು. ಬಹಳನೇ ಎಚ್ಚರಿಕೆಯಿಂದ ಇರೋದು ಉತ್ತಮ. ಸರ್ಕಾರಿ ಕೆಲಸಗಾರರಿಗೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಇವಾಗ ನಾವು ಅಶುಭ ಫಲಗಳನ್ನು ಕೂಡ ನೋಡಿದ್ವಿ. ಹಾಗಾದರೆ ಅದಕ್ಕೆ ಪರಿಹಾರವಿಲ್ವಾ, ನಾವು ಹಿಂಗೆ ಜಗಳ ಮಾಡ್ಕೊಂಡಿರ್ತೀವ ಅನ್ ಅಂತ ನೋಡೋದಾದರೆ, ಮೊದಲಿಗೆ ಹೇಳೋದಾದರೆ ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ನೀವು ತಾಳ್ಮೆಯಿಂದ ಇರಬೇಕು. ಅಣ್ಣ ತಮ್ಮಂದ್ರ ನಡುವೆ ಜಗಳ ಆಗತ್ತಲ್ಲ, ನೀವೇ ಸ್ವಲ್ಪ ತಾಳ್ಮೆಯಿಂದ ಈ ವರ್ಷ ಸುಮ್ಮನಿದ್ಬಿಡಿ. ತಂದೆ ತಾಯಿ ಜೊತೆ ಕೋಪಕ್ಕೆ ಹೋಗಬೇಡಿ. ಇನ್ನು ಅದನ್ನ ಬಿಟ್ಟು ಬೇರೆ ಏನಾದರೂ ಮಾಡ್ತೀನಿ ಅಂದರೆ ನ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಅಥವಾ ಮಕ್ ಮಂಗಳಮುಖಿಯರಿಗೆ ಬುಧವಾರ ದಾನ ಮಾಡಿ ಆಶೀರ್ವಾದನ ತಗೊಳ್ಳಿ. ಗರುಡ ಪಕ್ಷಿಗೆ ಏನಾದರೂ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ನೋಡಿದ್ರಲ್ಲ, ಮಿಥುನ ರಾಶಿಯವರಿಗೆ ಆಲ್ಮೋಸ್ಟ್ ಚೆನ್ನಾಗೇ ಇದೆ. ಇನ್ನು ಅಶುಭ ಫಲಗಳಿಗೆ ಸ್ವಲ್ಪ ನೀವು ತಾಳ್ಮೆಯಿಂದ ಇದ್ದರೆ ಅದು ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ಮಿಥುನ ರಾಶಿ ಅಂತ ಕಮೆಂಟ್ ಮಾಡುತ್ತಾ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.